ಮಕ್ಕಳು ಊಟ ಬೇಡ ಅಂತ ಹೇಳಿದಾಗ ಏನ್ ಮಾಡೋದು? ಒಂದು, ಮಕ್ಳಿಗೆ ಹಶುಗೆ ತಿನ್ಬೇಕು, ಬಯಕೆ ಅಲ್ಲ, ಅಥವಾ ನಮ್ಗೆ ಖುಷಿ ಪಡ್ಸಕ್ಕೆ ಅಲ್ಲ. ಇವತ್ತು ನಾವು ದೊಡ್ಡವರಾಗಿ ಎಷ್ಟೊಂದ್ ಜನಕ್ಕೆ ಬಂದು ತುಂಬಾ ಖುಷಿ ಆದಾಗ, ದುಃಖ ಆದಾಗ ತಿನ್ಬೇಕು ಅಂತ ಅನ್ಸತ್ತೆ. ಆವಾಗ ನಾವು ಎಷ್ಟು ತಿಂತಾ ಇದೀವಿ, ಯಾವಾಗ ನಿಲ್ಲಿಸ್ಬೇಕು ಅನ್ನೋ ಆ ಒಂದು ಬೌಂಡ್ರಿ, ಆ ಸೀಮೆ ನಮಗೆ ಗೊತ್ತಾಗಲ್ಲ. ಅದರಿಂದ ಎಷ್ಟೊಂದ್ ಜನಕ್ಕೆ ಬೇರೆ ಏನೇನೋ ಪ್ರಾಬ್ಲಮ್ ಬರುತ್ತೆ, ಡಯಾಬಿಟಿಸ್ ಇಂದ ಹಿಡಿದು ಒಬಿಸಿಟಿ ಇಂದ ಹಿಡಿದು ಏನೇನೋ ಬರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಕ್ಕೆ ಫಸ್ಟ್ ಇಂದಾನೇ ನಾವು ಹೇಳ್ಕೊಡೋದು ಹಶುವಿಗೆ ತಿನ್ಬೇಕು, ನಮ್ ದೇಹವನ್ನ ನೋಡ್ಕೊಳಕ್ಕೆ ನಾವು ತಿನ್ಬೇಕು ಅಂತ ನಾವು ಹೇಳ್ಕೊಡ್ಬೋದು. ಎರಡನೇದು, ಮಕ್ಳು ಬಂದು ಸಾಮಾನ್ಯ ದಿವ್ಸಕ್ಕೆ ಐದ್ ಸಲ ತಿಂತಾರೆ, ನಾಲ್ಕರಿಂದ ಸಾರಿ ಐದ್ ಐದರಿಂದ ಆರ್ ಸಲ ತಿಂತಾರೆ. ಮೂರ್ ಮೂರೊತ್ತು ಊಟ, ಎರಡು ಸ್ನಾಕ್ಸ್. ಸಾಮಾನ್ಯ ಇದು ಮೋಸ್ಟ್ ಚಿಲ್ಡ್ರನ್ಗೆ this is the pattern. So ಅದರಲ್ಲಿ ಅಕಸ್ಮಾತ್ ಅವರು ಒಂದು ಮೀಲ್ ಸ್ಕಿಪ್ ಮಾಡಿದ್ರು ಅಂತಂದಿದ ತಕ್ಷಣ ನಾವು ಸ್ನಾಕ್ಸ್ ಜಾಸ್ತಿ ತಿಂತಾರೆ ಅಂದಾಗ ಫಸ್ಟ್ ನೀನು ಊಟ ಮುಗಿಸಿದ್ಮೇಲೆ ನಿನ್ಗೆ ಸ್ನಾಕ್ಸ್, ಅಯ್ಯೋ ಪಾಪ ಮಗು ತಿಂದಿಲ್ಲ, ಒಂಚೂರು ಚಾಕ್ಲೇಟ್ ತಿನ್ಕೊಂಡ್ಬಿಡು, ಒಂಚೂರು ಬಿಸ್ಕೆಟ್ ತಿನ್ಕೊಂಡ್ಬಿಡು ಅಂತ ತುಂಬಿಸ್ಬೇಡಿ. ಅವ್ರಿಗೆ ಫಸ್ಟ್ ಪೋಷಣ, ಅದಾದ್ಮೇಲೆ ಫನ್ ಫುಡ್ ಅಂತ ಹೇಳ್ಬೋದು. ಇದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಏನಾದ್ರು ಸ್ಪೆಸಿಫಿಕ್ ಕ್ವೆಶನ್ಸ್ ಇದ್ರೆ ನೀವು ಕಾಮೆಂಟ್ಸ್ ಅಲ್ಲಿ ಹಾಕಿ, ನಾನು ನಿಮ್ಗೆ ರೆಸ್ಪಾಂಡ್ ಮಾಡ್ತೀನಿ. Thank you.